ಆನೇಕಲ್ ವಿಧಾನಸಭಾ ಕ್ಷೇತ್ರದ ಮುಗಳೂರು ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಬೀರೇದೇವರ ವೀರಭದ್ರಸ್ವಾಮಿ ದೇವಾಲಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಬಂಡೆನಲ್ಲಸಂದ್ರ ಹಾಗೂ ಕೆಲಸನಹಳ್ಳಿ ಒಕ್ಕಲಿನ ಕುಟುಂಬ ವರ್ಗದವರಿಂದ ಆಯೋಜಿಸಿದ್ದ ಪೌರ್ಣಮಿ ಪೂಜಾ ಕಾರ್ಯಕ್ರಮವು ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ವಿಶೇಷವಾಗಿ ಶ್ರೀ ಬೀರೇಶ್ವರ ಟೆಂಪಲ್ ಚಾರಿಟಬಲ್ ಟ್ರಸ್ಟಿನ ಅಧೀನದಲ್ಲಿ ಕ್ಯಾಲೆಂಡರ್ ಗ್ರೂಪಿನ ಸದಸ್ಯರುಗಳು ಕ್ಯಾಲೆಂಡರ್ ಅನ್ನು ಬಹಳ ಅರ್ಥಪೂರ್ಣ ರೀತಿಯಲ್ಲಿ ಮಾಹಿತಿಗಳನ್ನು ಮುದ್ರಿಸಿರುವುದು ವಿಶೇಷವಾಗಿದೆ. ಜೊತೆಗೆ ಶ್ರೀ ಬೀರೇದೇವರ ವೀರಭದ್ರಸ್ವಾಮಿ ದೇವಾಲಯದಲ್ಲಿ ಪ್ರತಿ ಹುಣ್ಣಿಮೆಯಂದು ವಿಶೇಷವಾದ ಪೂಜೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಅನ್ನದಾನವನ್ನು ಹಮ್ಮಿಕೊಂಡು ಬರುತ್ತಿದ್ದಾರೆ. ಜೊತೆಗೆ ಪ್ರತಿ ವರ್ಷ ಶಿವರಾತ್ರಿ ಹಬ್ಬ, ಸೋಮವಾರ ಪೂಜೆ, ಅಮಾವಾಸ್ಯೆ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಪೂಜಾ ಕಾರ್ಯಕ್ರಮಗಳು ಶ್ರದ್ಧಾ ಭಕ್ತಿಯಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಬೀರೇಶ್ವರ ಟೆಂಪಲ್ ಚಾರಿಟಬಲ್ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಕುಲಸ್ಥರು, ಸಮಸ್ತ ಭಕ್ತಾದಿಗಳು ಭಾಗವಹಿಸಿದರು.
ह्यसंवदानयं गमन्धैकनविग्रहं सच्चिदानन्दरूपाय शिवाय ब्रह्मणे नमः। यामाहुः सर्वलोकान्हं प्रकृतिं शास्त्रपारगाहं तां धर्मकारणं शम्भो प्रणमामि परं शिवं।
ಆನೇಕಲ್ ತಾಲೂಕು ಮುಗಳೂರು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಬೇರೆ ದೇವರು ವೀರಭದ್ರಸ್ವಾಮಿ ದೇವಸ್ಥಾನದಲ್ಲಿ ಇವತ್ತಿನ ದಿವಸ ಒಂದು ಅದ್ಧೂರಿಯಾಗಿ ನಮ್ಮ ದೇವಸ್ಥಾನದ ಮುಖೇನ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದೀವಿ. ಏನು ಇಲ್ಲಿ ನಾವು ಹಿಂದೆ ಒಂದು ಅಷ್ಟು ಜನ ಹಿರಿಯರೆಲ್ಲ ಈ ಸಂಸ್ಥೆನ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಅದಕ್ಕೆ ಒಬ್ಬ ಒಂದು ಯುವಕರನ್ನ ಒಂದು ಟೀಮ್ ಸೇರಿಸ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಈಗ ಇದೊಂದು ಉದಾಹರಣೆಯಾಗಿ ನಿಂತಿದೆ. ಬಹಳ ವಿಧ ವಿಧ ವಿಧವಾದ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡು ಎಲ್ಲಿ ಯಾವ ದೇವಸ್ಥಾನದಲ್ಲೂ ನಾವು ನಮ್ಮ ಜನಾಂಗದ ದೇವಸ್ಥಾನಗಳಲ್ಲಿ ಈ ಥರ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮನ ನಾನು ನೋಡಲಿಲ್ಲ. ಸೊ ಇದು ಮೊದಲನೇದಾಗಿ ಪ್ರಪ್ರಥಮವಾಗಿ ನಾವು ಮಾಡಿದ್ದೀವಿ. ನಮ್ಮನ್ನು ಅನುಸರಿಸೋಂಥ ಜನಾಂಗ ಇರ್ತಾರೆ. ಸೊ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಒಂದೇ ಅಲ್ಲದೆ ನಾವು ಅಂಗಡಿಗಳನ್ನ ಕೂಡ ಒಂದು ಎರಡನೇ ಒಂದನೇ ಫ್ಲೋರು ಅಂಗಡಿಗಳು ಕಟ್ತಾ ಇದ್ದೀವಿ. ಮತ್ತು ಅನ್ನದಾಸೋಹ ಬಿಲ್ಡಿಂಗನ್ನು ಕೂಡ ಹೊಸದಾಗಿ ರಿನೋವೇಟ್ ಮಾಡಿ ದೊಡ್ಡದಾಗಿ ಮಾಡಿದ್ವಿ. ಮತ್ತು ಎಲ್ಲ ವಿವಿಧ ಪೂಜಾ ಕಾರ್ಯಕ್ರಮಗಳು ಏನೇನಿದೆ, ಈಗ ಹಳ್ಳಿಗಳವರು ಕೆಲವರು ಬಿಟ್ಟೋಗಿದ್ದಾರೆ, ಒಬ್ಬೊಬ್ಬರೇ ಏನು ಪೌರ್ಣಮಿ ಪೂಜೆನ ಇಂಡಿವಿಜುವಲಾಗಿ ಒಬ್ಬೊಬ್ಬರೇ ಮಾಡ್ಕೊಂಡು ಹೋಗ್ತಾಯಿದ್ವಿ. ಈಗ ಇವತ್ತಿಂದ ಅಂದರೆ ಹೋದ ತಿಂಗಳಿಂದ ಕೆಲವು ಹಳ್ಳಿಗಳನ್ನೆಲ್ಲ ಸೇರಿಸಿ ಭಾಳ ವಿಜೃಂಭಣೆಯಿಂದ ಪ್ರತಿ ತಿಂಗಳು ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಪ್ರಥಮವಾಗಿ ಇವತ್ತು ಕ್ಯಾಲಸನಹಳ್ಳಿ ಮತ್ತು ಬಡ್ಡೇನ ಸಂದ್ರದ ಹೊಕ್ಕಲ್ನಿಂದ ಬಹಳ ವಿಜೃಂಭಣೆಯಿಂದ ಇವತ್ತು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ಹೀಗೇನೆ ಪ್ರತಿ ತಿಂಗಳು ಕೂಡ ಬೇರೆ ಬೇರೆ ಗ್ರಾಮಗಳ ಒಟ್ಟೊಟ್ಟಿಗೆ ಗ್ರಾಮಗಳವರೆಲ್ಲ ಬಂದು ಸೇವೆ ಮಾಡೋದು ಅಂತ ತೀರ್ಮಾನ ಮಾಡಿದ್ವಿ ಈ ಪ್ರಥಮವಾಗಿ. ಮತ್ತು ಹಾಗೇನೆ ದೇವಸ್ಥಾನ ದಿನೇ ದಿನೇ ಬಹಳ ಬೆಳೆದೋಯ್ತು. ಈಗ ಈ ಕಡೆ ನವಗ್ರಹಗಳಿದೆ, ಆ ಕಡೆ ನಾಗರಕಲ್ಲುಗಳಿದೆ, ಆಮೇಲೆ ನಮ್ಮ ಆ, ನ- ದೇವಸ್ಥಾನ ಏನಿದೆ ಇದಕ್ಕೆಲ್ಲ ಪೂಜೆ ಪ- ಪು- ದೇವಸ್ಥಾನಗಳು ಕಟ್ಟೋದು ದೊಡ್ಡದಲ್ಲ. ಈಗ ನಮ್ಮ ಹಳ್ಳಿನಲ್ಲಿ ನಾನು ಅದೇ ಹೇಳ್ತಾ ಇದ್ದೆ, ದೇವಸ್ಥಾನ ಕಟ್ಟೋದು ಭಾಳ ಸಲೀಸು. ಈಗ ಜನಗಳ ಹತ್ರ ದುಡ್ಡಿದೆ, ಅದನ್ನು ಪ್ರತಿನಿತ್ಯ ವರ್ಷಂಪ್ರತಿ ದೇವರಿಗೆ ಶಾಸ್ತ್ರೋಕ್ತವಾಗಿ ಏನು ಪೂಜೆ ನಡಿಬೇಕು ಅದು ಪ್ರ ಮುಖ್ಯ, ಅದನ್ನು ನಡೆಸೋದು ಮುಖ್ಯ. ಅದನ್ನು ನಡೆಸದೆ ದೇವಸ್ಥಾನಗಳು ಹಾಳು ಬೀಳುತ್ತಾ ಅಂತ ಪರಿಸ್ಥಿತಿ ನಮ್ಮ ಹಿಂದೂ ಕಲ್ಚರಲ್ಲಿದೆ. ಅದಾಗಬಾರ್ದು ಅಂತ ಈ ಕಾರ್ಯ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಭಾಳ ಸುಸೂತ್ರವಾಗಿ ಕಾರ್ಯಕ್ರಮಗಳು ನಡೀತಾ ಇದೆ, ಭಾಳ ವಿಜೃಂಭಣೆಯಿಂದ ದೇವ್ರ ಕೆಲಸ ಇಲ್ಲಿ ನಡೀತಾ ಇದೆ. ಭಗವಂತ ಎಲ್ಲರನ್ನೂ ಕೂಡ ಆಶೀರ್ವದಿಸಲಿ ಅಂತ ನಾನು ಈ ಮುಖೇನ ಬೇಡ್ಕೊತೀನಿ.
ಮುಗಳೂರು ವೀರಭದ್ರ ಸ್ವಾಮಿ ದೇವಸ್ಥಾನದ ಆ ಸಂಬಂಧವಾಗಿ ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೀವಿ. ಸೊ ಆ ಮುಖಾಂತರ ಎಲ್ಲ ನಮ್ಮ ಕುಲಸ್ಥರಿಗೂ ಒಳ್ಳೆಯದಾಗಲಿ ಅಂತ ದೇವರನ್ನ ವಿನಂತಿ ಮಾಡ್ತಾ ಇದ್ದೀವಿ.
ನಮಗೆ ನಿಜವಾಗಲೂ ಒಂದು ಸಂತೋಷವಾದ ದಿನ. ಏಕೆಂದರೆ ನಮ್ಮ ವೀರಭದ್ರ ಸ್ವಾಮಿ ದೇವಸ್ಥಾನ ಇದು ಕಡ್ದಾಗಿಂದ ಅದು ಹೇಗಿತ್ತು, ಆಮೇಲೆ ಈಗ ನಾವು ಈ ತಿಂಗಳು ತಿಂಗಳು ಪೌರ್ಣಮಿ ಪೂಜೆ ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಆವಾಗಿಂದ ಈ ದೇವಸ್ಥಾನದಲ್ಲಿ ವ್ಯತ್ಯಾಸ ವ್ಯತ್ಯಾಸವಾಗಿ ನಮಗೆ ಎಲ್ಲ ಕುಲಬಾಂಧವರು ಎಲ್ಲೆಲ್ಲಿ ಯಾವ್ಯಾವ ಊರುಗಳಲ್ಲಿದ್ದಾರೋ ಎಲ್ಲರೂ ಸೇರೋ ಥರ ಆಯಿತು. ಅದನ್ನು ತಿಂಗಳು ತಿಂಗಳೂ ತುಂಬ ದಿನೇ ದಿನೇ ತಿಂಗಳು ತಿಂಗಳೂ ವರ್ಷ ವರ್ಷವೂ ತುಂಬ ಅದಕ್ಕಿಂತಲೂ ಜಾಸ್ತಿ ಅದಕ್ಕಿಂತಲೂ ಜಾಸ್ತಿ ಹೆಚ್ಚಿಗೆನೇ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಈಗ ಈ ಕ್ಯಾಲೆಂಡ್ರು ಬಿಡುಗಡೆ ಮಾಡಿರೋದು ಇದು ಫಸ್ಟು ನಮ್ಮ ದೇವಸ್ಥಾನದಲ್ಲಿ ಅಂದ್ಕೊತೀವಿ. ಇದಕ್ಕೆ ನಮ್ಮ ಕುಲಬಾಂಧವರು ಇದಕ್ಕೆಲ್ಲ ಸಹಕರಿಸಿದವ್ರಿಗೆ ನಮ್ಮ ಶುಭ ಹಾರೈಕೆ ನಮ್ಮ ಕಡೆಯಿಂದ ಎಲ್ಲ ನಮ್ಮ ಕುಲಬಾಂಧವರಿಗೆ.
ಶ್ರೀ ಮುಗಳೂರು ವೀರಭದ್ರ ಸ್ವಾಮಿಯ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಈ ದಿನ ನೂತನ ಕ್ಯಾಲೆಂಡರನ್ನು ಹೊಸ ವರ್ಷದ ಆಚರಣೆ ಪ್ರಯುಕ್ತ, ಸಂಕ್ರಾಂತಿಯ ಹಬ್ಬದ ಪ್ರಯುಕ್ತ ಈ ಈ ದಿನ ನೂತನ ಕ್ಯಾಲೆಂಡರನ್ನು ಬಿಡುಗಡೆಗೊಳಿಸಿರ್ತಾರೆ. ತುಂಬ ವಿಶೇಷವೇನೆಂದರೆ ಈ ದೇವಾಲಯವು ಪುರಾತನ ಶ್ರೀ ಬೀರೇದೇವರುಗಳ ಪುರಾತನ ದೇವಾಲಯವಾಗಿದ್ದು, ಈ ಚಾರಿಟಬಲ್ ಟ್ರಸ್ಟ್ನವರು ತುಂಬ ಕಷ್ಟಪಟ್ಟು ಶ್ರಮವಹಿಸಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಿ ಐದು ವರ್ಷ ಮೂರು ವರ್ಷಕ್ಕೊಮ್ಮೆ ಜಾತ್ರೆಯನ್ನು ಭಾಳ ವಿಜೃಂಭಣೆಯಿಂದ ನಡೆಸುತ್ತಾರೆ. ಇಲ್ಲಿ ಇಲ್ಲಿ ನಡೆದಿರುವ ಎಲ್ಲ ಭಕ್ತರ ಭಕ್ತರುಗಳು ಪೌರ್ಣಮಿ ಪೂಜೆಯನ್ನು ವಿಶೇಷವಾಗಿ ತಿಂಗಳಿಗೊಮ್ಮೆ ಪೌರ್ಣಮಿ ಪೂಜೆಯನ್ನು ಭಾಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬರುತ್ತಿರ್ತಾರೆ. ಹಾಗೆಯೇ ನಮ್ಮ ಈ ಬೊಮ್ಮಸಂದ್ರ ಮಠ ಮನೆಗೆ ಸೇರಿದ ಹಾಗೂ ಸಂಪನ್ನಿ ಬೀರೇದೇವರುಗಳ ಮಠ ಮನೆಗೆ ಸೇರಿದ ಎಲ್ಲ ನಮ್ಮ ಬೀರೇದೇವರುಗಳ ಪೈಕಿ ಈ ಏಳು ಕೂಟಗಳ ಪೈಕಿ ಶ್ರೀ ಮುಗಳೂರು ವೀರಭದ್ರ ಸ್ವಾಮಿಯವರು ಬಹಳ ವಿಜೃಂಭಣೆಯಿಂದ ತಿಂಗಳಿಗೊಮ್ಮೆ ಪೌರ್ಣಮಿ ಪೂಜೆ ಹಾಗೂ ಕಾರ್ತಿಕ ಸೋಮವಾರದ ಪೂಜೆಗಳು ಮತ್ತು ಪ್ರತಿ ಸೋಮವಾರ ಪೂಜೆಗಳನ್ನು ಬಹಳ ಬಹಳ ಭಕ್ತಿಯಿಂದ ಪೂಜೆಗಳನ್ನು ನೆರವೇರಿಸಿಕೊಂಡು ಹೋಗ್ತಿದ್ದಾರೆ. ಅದೇ ರೀತಿ ಆ ಭಗವಂತ ಅವರ ಕುಟುಂಬಗಳಿಗೆ ಆಶೀರ್ವಚನ ಕೊಟ್ಟು ಅವರು ಮುಂದೆ ಒಳ್ಳೆಯ ಕಾರ್ಯಗಳನ್ನು ನಡೆಸಿಕೊಂಡು ಹೋಗಲೆಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಸಾಧಾರಣ ಮುನ್ನೂರು ವರ್ಷಗಳ ಹಿಂದೆ ಒಂದು ಸಣ್ಣ ಕಲ್ಲುಗಳ ರೂಪದಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದು, ನಮ್ಮ ಹಿರಿಯರು ಸಾಕಷ್ಟು ರೀತಿ ಇದು ಮಾಡಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿಂದ ವ ಐದು ವರ್ಷಕ್ಕೊಮ್ಮೆ ಜಾತ್ರೆ ಸಣ್ಣ ಮಟ್ಟದಲ್ಲಿ ಎತ್ತಿನ ಗಾಡಿಗಳಲ್ಲಿ ಬಂದು ಇಲ್ಲಿ ಈ ಇಲ್ಲಿ ಹರಿಯುತ್ತಿರುವ ಹೊಳೆಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿ ಸಾಕಷ್ಟು ರೀತಿಯಲ್ಲಿ ಇದು ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ಈ ನವನವೀನ ಕಾಲದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅದು ಇದು ಆಗಿ ಸಾಕಷ್ಟು ಟ್ರಸ್ಟಾಗಿ ಟ್ರಸ್ಟಿನ ಮೆಂಬರ್ಗಳಾಗಿ ಎಷ್ಟೋ ಜನ ಕಾಲವಾಗಿ ತಿಸ್ರಿ ಆಡಿದ್ದಾರೆ. ಅವರೆಲ್ಲ ಸಾಕಷ್ಟು ರೀತಿ ಹಾಕಿದ ಬುನಾದಿಯಿಂದ ಈಗಿನ ಕಾಲದ ಯುವಕರಿಗೆ ನಮ್ಮ ಇದ ವಿಚಾರವನ್ನು ತಿಳಿಸಿದಲ್ಲಿ ಎಲ್ಲರೂ ಒಬ್ಬರಿಗೆ ಒಬ್ಬರು ಕೈ ಜೋಡಿಸಿ ಸಾಕಷ್ಟು ರೀತಿ ಈ ದೇವಸ್ಥಾನದ ಇದರಲ್ಲಿ ಈಗ ಒಂದು ಕ್ಯಾಲೆಂಡರ್ ರೂಪದಲ್ಲಿ ಹೊರತಂದಿದ್ದಾರೆ. ಇಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಒಂದು ಚೀಟಿ ವ್ಯವಹಾರವನ್ನು ಮಾಡಿ ತಿಂಗಳಿಗೆ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಡೆಪಾಸಿಟ್ ಆಗಿ ಇದೇ ರೀತಿ ಲಕ್ಷಾಂತರ ರೂಪಾಯಿ ವ್ಯವಹಾರಗಳು ಬ್ಯಾಂಕಿನ ಕೆನರಾ ಬ್ಯಾಂಕಿನಲ್ಲಿತ್ತು. ಈಗ ಪಕ್ಕದಲ್ಲೇ ಇರುವ ಸ್ಥಳದಲ್ಲಿ ಕಮರ್ಷಿಯಲ್ ಆಗಿ ಕಟ್ಟುತ್ತಿದ್ದೇವೆ. ಮತ್ತು ಅಲ್ಲಿಂದ ಬರುವಂಥ, ಯಾಕೆಂದರೆ ಪ್ರತಿ ಶಿವರಾತ್ರಿ ಹಬ್ಬಕ್ಕೆ ಒಂದು ಸಾವಿರ ರೂಪಾಯಿ ಇದ್ದರೆ ಸಾಕಾಗಿತ್ತು ನಮಗೆ. ಆಗ ಕಷ್ಟ ಆ ರೀತಿ ಇತ್ತು, ಜನಗಳಲ್ಲೂ ಹಣ ಇರಲಿಲ್ಲ. ಏನು ಮಾಡೋದಪ್ಪ ಅಂತ ಹೇಳಿ ಒಂದು ಸಣ್ಣ ಇದು ರೀತಿ ಒಬ್ಬೊಬ್ರಿಗೆ ಒಂದೊಂದು ಅಂಗಡಿ ಅಂತ ಕಟ್ಟಿ ಒಂದು ಶೀಟ್ ಹಾಕಿ ಒಂದು ಸಾವಿರದ ಆರುನೂರೈವತ್ತು ರೂಪಾಯಿ ಬರೋ ರೀತಿ ಮಾಡಿದ್ದೆವು. ಈಗ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಈಗ ಸಾವಿರಾರು ರೂಪಾಯಿ ಬಾಡಿಗೆ ಬರೋ ರೀತಿಯಾಗಿದೆ. ನಮ್ಮ ಮುಖ್ಯಸ್ಥರಾದ ಹಳೆಯ ಟ್ರಸ್ಟಿಯಾದ ಶ್ರೀಮಾನ್ ಮುನಿಯಪ್ಪನವರು ಊಟದ ಮನೆಯನ್ನು ಇದು ಮಾಡಿದ್ದರು. ಈಗ ಅದು ಊಟದ ಮನೆಯನ್ನು ತೆರವು ಮಾಡಿ ಮತ್ತೆ ಹೆಚ್ಚಿನ ರೀತಿಯಲ್ಲಿ ಸಾಕಷ್ಟು ರೀತಿಯಲ್ಲಿ ವಾಪಸಂದ್ರದ ಯುವಕರೆಲ್ಲರೂ ಸೇರಿ ಚೇರ್ಗಳನ್ನು ಕೊಟ್ಟಿದ್ದರು, ಸಾಕಷ್ಟು ಟೇಬಲ್ಗಳನ್ನು ಕೊಟ್ಟಿದ್ದರು. ಈಗ ಅದು ಸಾಕಾಗದ ರೀತಿ ಆಗುತ್ತಾ ಇದೆ. ಈಗ ಇರುವುದರಲ್ಲಿ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಹೋಗೋ ರೀತಿ ನಾವು ಬುನಾದಿ ಹಾಕಿದೆ. ಯಾಕೆ ನಮ್ಮಗಳಿಗೂ ವಯಸ್ಸಾಗಿದೆ, ಅದನ್ನು ಎಚ್ಚರಿಸ್ಕೊಂಡು ಎಲ್ಲ ರೀತಿಯಿಂದ ಮಾಡುವುದಕ್ಕೆ ನಮ್ಮ ಹಿರಿಯರಾದ ಶ್ರೀಮಾನ್ ವೀರಭದ್ರಪ್ಪನವರು, ಮುನಿಯಪ್ಪನವರು, ನಮ್ಮ ಯುವಕರಾದ ಅಶೋಕ್ರವರು ಇದೇ ರೀತಿ ಎಲ್ಲ ರೀತಿಯ ಇದಾಗಿ ನಮಗೆ ಬುನಾದಿ ಹಾಕಿ ನಮ್ಮ ಕಣ್ಣು ಮುಂದೆಯೇ ಸಂತೋಷ ರೀತಿಯಲ್ಲಿ ಕಾರ್ಯ ನಡೆಯುತ್ತಿದ್ದರೆ ನಮಗೆ ಇನ್ನೂ ವಯಸ್ಸು ಉಮ್ಮಳಿಸಿ ಬರ್ತಾ ಇದೆ. ಅದನ್ನು ಹೆಚ್ಚು ಹೆಚ್ಚುಗಾರಿಕೆಯಾಗಿ ಹೇಳುತ್ತಿಲ್ಲ, ಯಾರು ಏನು ತಪ್ಪು ತಿಳುವಳಿಕೆ ತಿಳಿದುಕೊಳ್ಳ.
ಮೊದಲನೇದಾಗಿ ನಾನು ಶ್ರೀ ಬೀರೇಶ್ವರ ನಮ್ಮ ಕುಲದೈವ ಬೀರೇಶ್ವ ಬೀರೇದೇವರುಗಳಲ್ಲಿ ಪ್ರಾರ್ಥಿಸುತ್ತಾ, ನಾನು ಈ ಬೀರೇದೇವರ ದೇವಸ್ಥಾನಕ್ಕೆ ಸುಮಾರು ಐವತ್ತು ವರ್ಷದಿಂದ ನಾನಿಲ್ಲಿ ಈ ದೇವಸ್ಥಾನ ಪ್ರತಿನಿಧಿಸ್ತಾ ಇದ್ದೀನಿ. ಈ ದೇವಸ್ಥಾನ ಪ್ರತಿನಿಧಿಸ್ತಾ ಇದ್ದಾಗ ಮೊದಲನೇದಾಗಿ ಇಲ್ಲಿ ಭಾಳ ಚಿಕ್ಕದಾಗಿತ್ತು, ಒಂದು ಕಲ್ಲಿನ ವಿಗ್ರಹಗಳಿತ್ತು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಅಂದರೆ ಒಕ್ಕಲಿನ ಎಲ್ಲ ಪದಾಧಿಕಾರಿಗಳು ಟ್ರಸ್ಟ್ ಮುಖಾಂತರ ಈ ನಮ್ಮ ದೇವಾಲಯ ಏನು ಏಳು ಕೂಟ, ನಮ್ಮ ಏಳು ಕೂಟದಲ್ಲಿ ಈ ನಮ್ಮ ಮುಗಳೂರು ಬೀರೇದೇವರ ದೇವಸ್ಥಾನದ ಹತ್ರ ಇಷ್ಟು ವಿಜೃಂಭಣೆಯಿಂದ ನಡೆಯೋಕ್ಕೆ ಕಾರಣ ನಮ್ಮ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ದಾರಿ. ಮೊದಲು ನಾವು ಇಲ್ಲಿ ಐವತ್ತು ವರ್ಷದ ಹಿಂದೆ ಬಂದಾಗ ಈ ಪಿನಾಕಿನಿ ನದಿ ಏನು ಹರಿತಾ ಇತ್ತು, ದಕ್ಷಿಣ ಪಿನಾಕಿನ ನದಿ, ಆ ನದಿಯಲ್ಲಿ ನಾವು ಸ್ನಾನ ಮಾಡಿ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಆ ನದಿ ಈ ಸಿಟಿ ಬೆಳೆದಂಗೆಲ್ಲ ನದಿಗೆ ಕೊಳಚೆ ನೀರು ಬಿಟ್ಟು ಕೊಳಚೆ ನೀರಿನ ಮುಖಾಂತರ ಎಲ್ಲ ಗಬ್ಬೆದ್ದೋಗಿದೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಇಲ್ಲಿ ಈ ವಿಶೇಷವಾಗಿ ಮುಗಳೂರಲ್ಲಿ ಎರಡು ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ಒಂದು ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಈಗ ಇತ್ತೀಚೆಗೆ ಈಗ ಮುಜರಾಯಿ ಮಿನಿಸ್ಟರ್ ಆಗಿದ್ದಾರೆ ಮತ್ತು K S R T C minister ಆಗಿದ್ದಾರೆ. ಅವ್ರ ಮನೆ ದೇವ್ರ ದೇವಸ್ಥಾನನೂ ಇದೇ ಗ್ರಾಮದಲ್ಲೇ ವೀರಭದ್ರ ಸ್ವಾಮಿ ದೇವಸ್ಥಾನ ಇರೋದು. ಮತ್ತು ಈ ಅತಿ ಐನೂರು ವರ್ಷದ ಇತಿಹಾಸ ಇರುವಂಥ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನ ಬರ್ತಕ್ಕಂಥ ಭಕ್ತಾದಿಗಳೆಲ್ಲರೂ ಸಹ ಇದೇ ನದಿಯಲ್ಲಿ ಸ್ನಾನ ಮಾಡಿ ಬರ್ತಾ ಇದ್ದಿದ್ದು. ಈ ಒಂದು ನದಿನ ದಯವಿಟ್ಟು ಸರ್ಕಾರ ಸ್ವಚ್ಛಗೊಳಿಸ್ಕೊಡ್ಬೇಕು, ಈ ಕೊಳಚೆ ನೀರನ್ನ ಸಪ್ರೇಟಾಗಿ ಬಿಡುಗಡೆ ಮಾಡಬೇಕು ಎಲ್ಲಾದರೂ ಒಂದು ಹತ್ರ ಅಂತೇಳಿ ನಾನು ಈ ಮುಖಾಂತರ ನಮ್ಮ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ. ಮತ್ತು ನಮ್ಮ ಟ್ರಸ್ಟ್ನಿಂದ ನಾವು ಅದಕ್ಕೆ ಈ ಒಂದು ಶುದ್ಧೀಕರಣ ಮಾಡಿಕೊಡ್ಬೇಕು, ಈ ಪಿನಾಕಿನಿ ನದಿನ ಶುದ್ಧೀಕರಣ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ.
ಶ್ರೀ ಬೀರೇಶ್ವರ ಮುಗಳೂರು ಶ್ರೀ ಬೀರೇಶ್ವರ ವೀರಭದ್ರಸ್ವಾಮಿ ದೇವಾಲಯ ಅಂದರೆ ಈ ಮುಗಳೂರಿನಲ್ಲಿ ಸ್ಥಾಪನೆ ಆಗಿದೆ. ಇಲ್ಲಿ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಸಾಲಿನ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಬೇಕಂತೇಳಿ ನಮ್ಮ trust Shri Beereshwara temple charitable trust ಕಡೆಯಿಂದ ಚರ್ಚೆ ಮಾಡಿದ್ವಿ. ಆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಟ್ರಸ್ಟ್ ಕಡೆಯಿಂದ ಹಣ ನೀಡ ನೀಡೋದಕ್ಕೆ ಕಷ್ಟ ಆಗುತ್ತೆ, ಯಾರಾದರೂ ವಾಲಂಟ್ರಿಯಾಗಿ ನೀವು ದುಡ್ಡು ಅದಕ್ಕೆ ಸಂಗ್ರಹ ಮಾಡಿಕೊಂಡು ಮಾಡಿ ಸಂತೋಷ, ನಮ್ಮ ಸಹಕಾರ ಇದೆ ಅಂತ ಅಂದ್ಬಿಟ್ಟು ಅವರ ಒಂದು ಮಾರ್ಗಸೂಚನೆಯಂತೆ ನಾವು ಅದರಂತೆ ನಾವು ಒಂದು ಅಷ್ಟು ಜನ ಟೀಮ್ ಆಗಿ ಆ ಟೀಮ್ನಂತೆ ಇವತ್ತು ಏನು ಕ್ಯಾಲೆಂಡ್ರನ್ನು ರೆಡಿ ಮಾಡಿ ಬಿಡುಗಡೆ ಮಾಡಿದ್ದೇವೆ. ಇವತ್ತಿನ ದಿನ ಏನು ವಿಶೇಷ ಅಂತಂದರೆ ಪೌರ್ಣಿಮೆ. ಪ್ರತಿ ತಿಂಗಳು ಎರಡೂರು ಮೂರೂರು ಈ ರೀತಿಯಂತೆ ಒಂದೊಂದು ತಿಂಗಳಲ್ಲಿ ಕೂಡಿಸ್ಕೊಂಡು ಒಂದು ಅರ್ಥಪೂರ್ಣವಾಗಿ ಅವರ ಶಕ್ತಿ ಅನು ಅನುಗುಣವಾಗಿ ಕಾರ್ಯಕ್ರಮವನ್ನು ನೀಡುತ್ತಾರೆ. ಈ ತಿಂಗಳು ಜನವರಿ ತಿಂಗಳಲ್ಲಿ ಬಂಡೇನಸಂದ್ರ ಮತ್ತು ಕ್ಯಾಲಸನಹಳ್ಳಿ ಗ್ರಾಮಸ್ಥರ ಒಕ್ಕಲಿನವರಿಂದ ಈ ಒಂದು ಪೌರ್ಣಿಮೆ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಏನು ನಮ್ಮ ಬೇರೆದವರು ಇವತ್ತು ಕ್ಯಾಲೆಂಡ್ರು ನಮಗೆ ಒಂದು ಫೀಲ್ ಏನಂತಂದರೆ, ಈ ಕ್ಯಾಲೆಂಡ್ರ್ ಮಾಡಬೇಕಾದ್ರೆ ತುಂಬ ಶ್ರಮ ಪಟ್ಟಂತಹ ಅವರ ಹೆಸರು ಈ ಕ್ಯಾಲೆಂಡ್ರಲ್ಲಿ ನಾವು ಸೂಚಿಸಲಿಲ್ಲ. ಅವ್ರು ಸೂಚಿಸಬಾರ್ದಂತ ಮಟ್ಟ ಒಂದು ಕಂಡೀಷನ್ ಮಾಡಿದ್ರು. ಆ ಕಂಡೀಷನ್ ಅಂತ ನಾವು ಪಾಲನೆ ಮಾಡಿದ್ವಿ. ತುಂಬ ಶ್ರಮ ಅವ್ರದ್ದು ಇದೆ. ಅವ್ರ ಹೆಸರು ಹೇಳಬಾರ್ದು ಅಂತ ಹೇಳಿದ್ದಾರೆ. ಆದರೂ ಸಹ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೆ ಈ ಕ್ಯಾಲೆಂಡ್ರು ಪ್ರಿಂಟ್ ಮಾಡಬೇಕಾದ್ರೆ ಬೇರೆ ಕೆಲವೊಂದು ಪ್ರೆಸ್ಗಳಲ್ಲಿ ಕಷ್ಟ ಇರುತ್ತೆ ನಮಗೆ, ಅಲ್ಲಿ ನಮಗೆ ಆದಂಥ ಒಂದು ಟೈಮ್ನ ಕೊಡೋದಕ್ಕೆ. ಆದರೆ ಅವರು ಎಷ್ಟೇ ಸಮಯಗಳಲ್ಲಿ ಎಷ್ಟೇ ದಿನಗಳಲ್ಲಿ ನಾವು ಮೂರು ತಿಂಗಳಿಂದ ಪ್ರಯತ್ನ ಪಟ್ಟಂಥದ್ದು, ಆ ಮೂರು ತಿಂಗಳಲ್ಲೂ ಸಹ ನಮ್ಗೆ ಯಾವುದೇ ಒಂದು ತೊಂದರೆ ಕೊಡ್ದಿರ ಈ ಒಂದು ಅವಕಾಶ ಕೊಟ್ಟು ಕ್ಯಾಲೆಂಡರ್ ಪ್ರೆಸ್ ಮಾಲೀಕರಾದ ಜಿಗಣಿ ಆರ್ ಕೃಷ್ಣಪ್ಪ ಇನ್ನ ಇದು ಹಿನ್ನಕ್ಕಿ ಅವರು ಅವರು ತುಂಬ ಸಹಕಾರ ನೀಡಿದರು. ಹಾಗೆ ಈ ಪೌರ್ಣಿಮೆ ಕಾರ್ಯಕ್ರಮ ಆಗಬೇಕಾದ್ರೆ ನಮಗೆ ನಮ್ಮ ಒಕ್ಕಲಿನ ಹಿರಿಯರಾಗಿರ್ತಕ್ಕಂತಹ ಗುರೂಜಿ ರಾಮಣ್ಣನವರು ಇಂಡ್ಲಬೆಲ್ಲೆ ಅವರೇ ಇದಕ್ಕೆ ಮೂಲ ಕಾರಣ. ಏನು ಈ ನಮ್ಮ ಬೇರೆ ದೇವರುಗಳೆಲ್ಲ ದೇವರುಗಳಲ್ಲಿ ಮುಗಳೂರಲ್ಲಿರಬಹುದು, ಇಗ್ಲೂರಲ್ಲಿರಬಹುದು, ಹುಸ್ಕೂರು ಆನೆಲಿಂಗೇಶ್ವರ ದೇವಾಲಯದ ಹತ್ರ ಇರ್ಬೋದು, ಇಗ್ಗಲೂರು ಹೊಸರಾಯ ಸ್ವಾಮಿ ದೇವಸ್ಥಾನ ಹತ್ರ ಈಗ ನಡೀತಾ ಅದನ್ನು ಕಂಟಿನ್ಯೂ ಆಗಿ ಆವತ್ತಿಂದ ಇವತ್ತುವರೆಗೂ ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗುವಂಥದ್ದು ಏನಾದರೂ ದೇವಸ್ಥಾನಗಳಿದ್ರೆ ಮುಗಳೂರು ಶ್ರೀ ಬೀರೇದೇವರ ವೀರಭದ್ರಸ್ವಾಮಿ ದೇವಾಲಯದ ಹತ್ತಿರ ಹಾಗೂ ಇಗ್ಗಲೂರು ಹೊಸರಾಯ ಸ್ವಾಮಿ ದೇವಸ್ಥಾನದ ಹತ್ತಿರ ನಡ್ಕೊಂಡು ಬರ್ತಾ ಇದೆ. ಬಹಳ ಅರ್ಥಪೂರ್ಣವಾಗಿ ಇಗ್ಲೂರಲ್ಲಿ ಸುಮಾರು ಇವತ್ತಿನ ದಿನ ಒಂದು ಮೂರ್ನಾಲ್ಕು ಸಾವಿರ ಜನ ಸೇರಿ ಅನ್ನದಾನನ ಅನ್ನದಾನವನ್ನು ಏರ್ಪಡಿಸ್ತಾರೆ. ಮೂರ್ನಾಲ್ಕು ಸಾವಿರ ಜನಕ್ಕೆ ಅಷ್ಟೊಂದು ವಿಜೃಂಭಣೆಯಿಂದ ನಡ್ಸ್ಕೊಂಡು ಹೋಗ್ತಾರೆ. ಅದಕ್ಕೆಲ್ಲ ನಾವೇನಾದ್ರು ಧನ್ಯವಾದಗಳನ್ನ ಅರ್ಪಿಸ್ಬೇಕಂತಂದರೆ ಇಂಡ್ಲಬೆಲ್ಲಿ ಗುರೂಜಿ ರಾಮಣ್ಣನವರಿಗೆ ಅರ್ಪಿಸ್ಬೇಕು. ಇವತ್ತಿನ ದಿನ ಅವರು ಇಲ್ಲ ಇದ್ದಿದ್ರೆ ಅವರು ಬಹಳ ಸಂತೋಷ ಪಡ್ತಾಯಿದ್ರು. ಅವರ ಒಂದು ಮಾರ್ಗದರ್ಶನ ಇವತ್ತು ಆ ದೇವರುಗಳ ಆಶೀರ್ವಾದದಿಂದ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ನಾವಿವತ್ತೇನು ಇಲ್ಲಿ ಶ್ರೀ ಮುಗಳೂರು ಬೀರೇಶ್ವರ ವೀರಭದ್ರಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಎಲ್ಲರೂ ಏನು ಸೇರಿದ್ದೀವಿ ಅಂದರೆ, ನೂತನ ವರ್ಷಾರಂಭದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅಂತ ಟ್ರಸ್ಟ್ನವರು ತಿಳಿಸಿದಾಗ ತುಂಬ ಒಂದು ಕುತೂಹಲಕಾರಿಯಾಗಿ ಮತ್ತು ಒಂದು ಎಕ್ಸೈಟ್ಮೆಂಟಿಂದ ನಾವೆಲ್ಲರೂ ಬಂದ್ವಿ. ಕ್ಯಾಲೆಂಡರ್ ಹೇಗಿರುತ್ತೆ, ಯಾಕಂದರೆ ಇದು ಮೊದಲ ಬಾರಿ ಈ ಟ್ರಸ್ಟ್ನವರು ಮತ್ತು ಈ ದೇವಸ್ಥಾನದವರು ಕ್ಯಾಲೆಂಡರ್ ಬಿಡುಗಡೆಯನ್ನು ಮಾಡ್ತಿರೋದ್ರಿಂದ ನಮಗೊಂದು ಕುತೂಹಲ ಇತ್ತು ಹೇಗಿರುತ್ತೆ ಅಂತ. ಇದು ಸುಮಾರು ಜನಗಳ ಬಾಯಿಂದನೂ ಕೇಳಿದ್ವಿ. ತುಂಬ ವಿಶೇಷಪೂರ್ಣವಾಗಿ, ವಿಶಿಷ್ಟವಾಗಿ, ವಿಭಿನ್ನವಾಗಿ ಈ ಕ್ಯಾಲೆಂಡರ್ನ ಹೊರತಂದಿದ್ದಾರೆ ಅಂತ. ಸೊ ನಮಗೂ ಎಲ್ಲೋ ಒಂದು ಕ್ಯೂರಿಯಾಸಿಟಿ ಇತ್ತು, ಆದ್ದರಿಂದ ಬಂದ್ವಿ, ಬಂದು ನೋಡಿದ್ವಿ. ಮತ್ತು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿತ್ತು ಮತ್ತು ತುಂಬ ವಿಶೇಷವಾಗಿಯೂ ಸಹ ಅರೇಂಜ್ ಮಾಡಿ ಆಯೋಜನೆ ಮಾಡಿ ಇಲ್ಲೆಲ್ಲರೂ ಬಿಡುಗಡೆ ಮಾಡೋದು ತುಂಬ ಹಿರಿಯರ ಎಲ್ಲ ಹಿರಿಯರು ಇದರಲ್ಲಿ ಭಾಗವಹಿಸಿದ್ದು ನೋಡಿ ನಮಗೆ ನಿಜವಾಗ್ಲೂ ಕಿರಿಯರಿಗೆ ಒಂದು ಮಾರ್ಗದರ್ಶನವಾಗಿದೆ ಇದೆಲ್ಲನೂ. ಹಿರಿಯರು ಹೇಗೆ ಅಂದರೆ, ಇಲ್ಲಿ ನಾನು ಬೇರೆ ಕಡೆ ಕೆಲವು ಕಡೆ ನೋಡಲಿಲ್ಲ, ನಾವೆಲ್ಲೂ ಜಾಸ್ತಿ ಓಡ್ ಹೊರಗಡೆ ಎಲ್ಲ ಹೋಗದೆ ಇರೋ ಕಾರಣದಿಂದ ಇರಬಹುದು. ಬಟ್ ಹಿರಿಯರು ಕಿರಿಯರಿಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ, ನೀವೇನಾದರೂ ಮಾಡಿ ಒಳ್ಳೇದು ಮಾಡಿ, ನಾವು ಏನು ಬೇಕಾದರೂ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಟ್ರಸ್ಟ್ನ ಪದಾಧಿಕಾರಿಗಳಿರ್ಬೋದು ಮತ್ತು ಹಿರಿಯ ಸಮುದಾಯದ ಹಿರಿಯ ಮುಖಂಡರುಗಳಿರ್ಬೋದು, ಎಲ್ಲರೂ ಸಹ ಪುಷ್ ಮಾಡಿ ಇಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿರೋದನ್ನು ನೋಡಿದ್ರೇ, ಆ ಕ್ಯಾಲೆಂಡರಲ್ಲಿ ಇರುವಂತಹ ಮಾಹಿತಿ ಬಗ್ಗೆ ನೋಡಿದ್ರೇ ಅದ್ರ ಬಗ್ಗೆ ನಮಗೆ ಗೊತ್ತಾಗ್ತಿದೆ. ಯಾಕಂದರೆ ಕ್ಯಾಲ ಎಲ್ಲ ಕಡೆನೂ ಸಮುದಾಯ ನಮ್ಮ ಸಮುದಾಯ ಅಂತ ಮಾತಾಡ್ತಾರೆ, ಬಟ್ ಸಮುದಾಯದ ಬಗ್ಗೆ ಇತಿಹಾಸನ ತಿಳಿಸುವಂಥ ಕಾರ್ಯಕ್ರಮ ಯಾರೂ ಮಾಡಲಿಲ್ಲ ಇದುವರೆಗೂ ನನಗೆ ಗೊತ್ತಿರೋ ಮಟ್ಟಿಗೆ. ಕೆಲವೊಬ್ಬ ಸಂಶೋಧಕರು ಸಂಶೋಧನೆಗಳ ಮೂಲಕ ಇತಿಹಾಸ ತಜ್ಞರಿರ್ಬೋದು, ಸಂಶೋಧಕರು ಕೆಲವೊಂದು ಪುಸ್ತಕಗಳನ್ನು ರಿಲೀಸ್ ಮಾಡಿದ್ದಾರೆ, ಕೆಲವೊಂದು ಶಾಸನಗಳ ಬಗ್ಗೆ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಇದ್ದರೂ ಸಹ ನಿಜವ ನಿಜವಾಗಿ ಹೇಳೋದಂದರೆ ಈ ರೀತಿಯಾದಂತಹ ಕ್ಯಾಲೆಂಡರ್ಗಳಲ್ಲಿ ನಮ್ಮ ಸಮುದಾಯದ ಬಗ್ಗೆ ತಿಳ್ಕೋಬೇಕು, ತಿಳಿಸ್ಬೇಕು, ಮುಂದಿನ ಯುವಜನಾಂಗಕ್ಕೆ ತಿಳಿಸ್ಕೊಡ್ಬೇಕು ಅಂತ ಯಾರೂ ಸಹ ಮಾಡಿರೋದು ನನ್ನ ಕಣ್ಣಿಗೆ ಕಾಣಲಿಲ್ಲ. ಸೊ ಅಂತಹ ವಿಶೇಷವಾದ ವಿಭಿನ್ನವಾದ ಕಾರ್ಯಕ್ರಮವನ್ನು ಮತ್ತು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಕ್ಯಾಲೆಂಡರ್ ಕಮಿಟಿಯವರು, ಅವರೊಂದು ಕಮಿಟಿ ಇದೆ ಅಂತ ಹೇಳೋದು, ಆ ಕಮಿಟಿಯವರು ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ತುಂಬ ಶ್ಲಾಘನೀಯವಾದದ್ದು ಮತ್ತು ಅವ್ರಿಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಇನ್ನಷ್ಟು ಉತ್ತಮವಾದಂತಹ ವಿಶೇಷವಾದ ಮತ್ತು ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ವಿಚ್ ವಿಚಾರಗಳನ್ನು ತಿಳಿಸ್ಕೊಡ್ಬೇಕಾಗಿ ಈ ಮುಖಾಂತರ ಕೇಳ್ಕೊಳ್ತೀವಿ. ಮತ್ತು ಇದಕ್ಕೆ ಟ್ರಸ್ಟ್ನವರು ಸಹ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊಳ್ತೀವಿ. ಮತ್ತು ಈ ದೇವಸ್ಥಾನ ಇತಿಹಾಸ ನನಗೆ ಗೊತ್ತಿರೋ ಮಟ್ಟಿಗೆ ವಿಜಯನಗರ ಕಾಲದ್ದು ಅಂತ ಹೇಳ್ತಾರೆ, ಬಟ್ ಅದಕ್ಕಿಂತ ಮುಂದಿನ ಇತಿಹಾಸನೂ ಇರುತ್ತೆ ಅಂತ ನನಗನ್ನಿಸ್ತಿದೆ. ಚೋಳರ ಕಾಲದಿಂದನೂ ಇರಬಹುದು ಅನ್ನೋದು ಇಲ್ಲಿನ ದೇವಸ್ಥಾನ ಮತ್ತು ಸುತ್ತಮುತ್ತಲಿನ ವಾತಾವರಣಗಳು ಮತ್ತು ಸುತ್ತಮುತ್ತಲು ಇರುವಂತಹ ಗ್ರ ದೇವತೆಗಳ ದೇವಸ್ಥಾನಗಳನ್ನು, ಅಂದರೆ ಇಲ್ಲೇ ಮು ಪಕ್ಕದಲ್ಲಿರುವಂತಹ ಮುಗಳೂರು ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ಮತ್ತು ಮುಂದೆ ಇರುವಂತಹ ಚಿಕ್ಕ ತಿರುಪತಿ ತಿರುಮ ಆ ವೆಂಕಟೇಶ್ವರನ ದೇವಸ್ಥಾನ, ಇವೆಲ್ಲ ನೋಡ್ತಾ ಇದ್ದಾಗ ನನಗನ್ಸುತ್ತೆ ಇಲ್ಲಿ ಚೋಳರ ಆಳ್ವಿಕೆನೂ ಇತ್ತು, ಅದಕ್ಕಿಂತ ಪೂರ್ವವಾಗಿ ಇತ್ತು, ಪಲ್ಲವರು ಚೋಳರು ಇವರೆಲ್ಲ ಆಳ್ವಿಕೆನ ಮಾಡಿದ್ದಾರೆ. ಸೊ ಅಲ್ಲಿಂದ ಏನೋ ಒಂದು ಇತಿಹಾಸ ಇದೆ ಅಂತ ಅನ್ನಿಸ್ತಿದೆ. ಇದರ ಬಗ್ಗೆನೂ ದೇವಸ್ಥಾನದ ಕಮ್ ಟ್ರಸ್ಟ್ನವರು ಒಂದಷ್ಟು ಸ್ವಲ್ಪ ಅದರ ಬಗ್ಗೆ ವಿಚಾರಗಳನ್ನು ಯಾರಾದರೂ ತಿಳಿದಿರುವಂಥ ಸಂಶೋಧಕರ ಮೂಲಕ ತಿಳ್ಕೊಂಡು ಅದರ ಬಗ್ಗೆ ಏನಾದರೂ ಪುಸ್ತಕ ರೀತಿಲೋ ಅಥವಾ ಯಾವುದಾದ್ರೂ ಒಂದು ರೀತಿಲಿ ಬಿಡುಗಡೆ ಮಾಡಿದ್ರೆ ಅಥವಾ ಹೊರತಂದರೆ ತುಂಬ ಯು ಅರ್ಥಪೂರ್ಣವಾಗುತ್ತೆ ಮತ್ತು ತುಂಬ ಯುಟಿಲೈಸ್ ಆಗುತ್ತೆ. ಯಾಕಂದರೆ ಈ ಜನರೇಷನ್ಗೆ, ಮುಂದಿನ ಜನ್ರೇಷನ್ ಜ ಮಕ್ಕಳಿಗೆ ನಮ್ಮ ದೇವರು ಈ ಆಚರಣೆಗಳು ವಿಚಾರಗಳು ಈಗಷ್ಟೇ ಆಲ್ಮೋಸ್ಟು ತುಂಬಾ ನಶಿಸಿ ಹೋಗಿವೆ. ನಾವು ಬುಡಕಟ್ಟು ಸಂಪ್ರದಾಯದಿಂದ ಬಂದಂಥದ್ದು, ಅವೆಲ್ಲ ತುಂಬ ಆಚರಣೆಗಳಿದ್ವು, ಅವೆಲ್ಲ ನಶಿಸಿ ಹೋಗಿದ್ದಾವೆ. ಬಟ್ ಇನ್ನಾದರೂ ಈ ಉಳಿಕೆ ಇದನ್ನಾದರೂ ಉಳಿಸ್ಕೊಂಡು ಹೋಗೋದು, ಯಾಕಂದರೆ ಯಾವುದೇ ಒಂದು ಬುಡಕಟ್ಟು ಆಚರಣೆ ಇರ್ಬೋದು, ಏನೇ ಇರ್ಬೋದು, ಪ್ರತಿಯೊಂದಕ್ಕೂ ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇರುತ್ತೆ. ಸೊ ನಾವೇನು ಆಚರಣೆ ಮಾಡ್ಕೊಬರ್ತೀವಿ ಅದರಿಂದ ಒಂದು ಆರೋಗ್ಯಪೂರ್ಣವಾದ ವೈಜ್ಞಾನಿಕ ಕಾರಣ ಇರುತ್ತೆ, ಅದನ್ನು ನಾವು ಉಳಿಸ್ಕೊಂಡೋದ್ರೆ ಮತ್ತು ನಮ್ಮ ಇತಿ ನಮ್ಮ ಬುಡ ಏನಂತ ಇರುತ್ತೆ ಅದನ್ನು ನಾವು ತಿಳ್ಕೊಂಡಷ್ಟು ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮುಂದಿನ ದಿನಮಾನಗಳಲ್ಲಿ ಇವ್ರ ಯುವಕರಿಗೆ ಇವೆಲ್ಲ ತಿಳಿಸ್ಕೊಟ್ರೆ ತುಂಬ ಯು ಪ್ರಯೋಜನಕಾರಿಯಾಗಿರುತ್ತೆ. ಇದನ್ನೆಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಸ್ವಲ್ಪ ಗಮನವಹಿಸಿ, ಮತ್ತು ಈಗೇನು ಕ್ಯಾಲೆಂಡರ್ ಮಾಡಿದ್ದಾರೆ ಅವರೆಲ್ಲನೂ ಸ್ವಲ್ಪ ನೋಡಿ ಅದರ ಬಗ್ಗೆ ತಿಳ್ಕೊಂಡು ನಮ್ಮ ಸಮುದಾಯ ಮತ್ತು ದೇವಸ್ಥಾನದ ಇತಿಹಾಸದ ಬಗ್ಗೆ ಇನ್ನಷ್ಟು ಈಗ ತೆಂಗಿನಕಾಯಿ ಪವಾಡ ಬರುತ್ತೆ, ಇನ್ನೂ ಕೆಲವೊಂದು ಆಚರಣೆಗಳಿದ್ದಾವೆ ನಮ್ಮದ್ರಲ್ಲೇ ಮೂಲತಃ, ಅವೆಲ್ಲ ಏನಕ್ಕೆ ಮಾಡ್ತಾರೆ, ಯಾವ ಯಾವ ಕಾರಣಕ್ಕೆ, ಇವ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳಿಸ್ಕೊಟ್ರೆ ತುಂಬ ಉತ್ತಮಕಾರಿಯಾಗಿರುತ್ತೆ. ಮತ್ತು ಈ ದೇವಸ್ಥಾನದಲ್ಲಿ ಪ್ರತಿ ಹುಣ್ಣಿಮೆಗೂ ವಿಶೇಷವಾಗಿ ಪೂಜೆನ ಮಾಡ್ತಾರೆ, ಪೂಜಾ ಕಾರ್ಯಕ್ರಮಗಳು ಮಾಡ್ತಾರೆ, ಅನ್ನದಾನ ಮಾಡ್ತಾರೆ. ತುಂಬ ಅರ್ಥಪೂರ್ಣವಾಗಿ ದೇವಸ್ಥಾನದ ಪದಾಧಿಕಾರಿಗಳು ನಡೆಸ್ಕೊಂಡು ಬರ್ತಾ ಇದ್ದಾರೆ, ತುಂಬ ಅರ್ಥಪೂರ್ಣವಾಗಿ ನಡೀತಿದೆ. ಸೊ ಇಷ್ಟು ಹೇಳಿ ನಾವು.
ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾವು ಪ್ರತಿ ಹುಣ್ಣಿಮೆಗೂ ಪೂಜೆಗೂ ಬರ್ತಾ ಇರ್ತೀವಿ. ಮೊದಲು ಬರ್ತಾ ಇದಕ್ಕೂ ಈಗ ಬರ್ತಾ ಇದಕ್ಕೂ ತುಂಬ ಈಗ ಡೆವಲಪ್ ಆಗಿದೆ. ಈಗ ಪ್ರತಿ ಬಾರಿ ಒಬ್ಬೊಬ್ರದ್ದು ಹುಣ್ಣಿಮೆ ಪೂಜೆ ಇದ್ದಾಗ ತುಂಬ ಚೆನ್ನಾಗಿ ಮಾಡಿಕೊಡ್ತಾಯಿದ್ದಾರೆ. ಮತ್ತು ಈ ವರ್ಷ ಕ್ಯಾಲೆಂಡರ್ನ ಇನಾಗ್ರೇಟ್ ಮಾಡಿದ್ದಾರೆ. ಅದೊಂದು ಹೇಳ್ಕೊಳೋಂಥ ವಿಚಾರ ಈ ಸತಿ. ಮತ್ತು ಹೋಗ್ತಾ ಹೋಗ್ತಾ ದೇವಸ್ಥಾನ ತುಂಬ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಬರೋರಿಗೆ ಹೋಗೋರಿಗೆಲ್ಲ ಅನುಕೂಲ ಮಾಡ್ಕೊಳೋ ಥರ.